ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗುಂಡಾನೆ ಬಗ್ಗೆ ತಿಳ್ಕೊಳ್ಳೋಣ. ಮೇನ್ ಆಗಿ ಗುಂಡಾನೆ ಈಗ ಮಧುಮಲೈ ಶಂಕರ್ ಆಗಿದ್ದಾನೆ ಅಂತ ತುಂಬ ಜನ ಅನ್ಕೊಂಡಿದ್ದಾರೆ. ಮಧುಮಲೈ ಶಂಕರ್ ನಮ್ಮ ಗುಂಡ ಇಬ್ಬರು ಒಂದೇನಾ ಅಥವಾ ಬೇರೆ ಬೇರೆನಾ? ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ ನಾನು ನಿಮಗೆ. ಸೊ ತುಂಬ ಜನ ಮಧುಮಲೈ ಶಂಕರ್ ಗುಂಡ ಇಬ್ಬರು ಒಂದೇ ಅಂತ ತಿಳ್ಕೊಂಡಿದ್ದಾರೆ. ಮುಖ ಲಕ್ಷಣದಲ್ಲಿ ಒಂದೇ ರೀತಿ ಇದೆ ಗುಂಡ. ಇದು ನಮ್ಮ ಸಕಲೇಶ್ಪುರದ ಹೆಮ್ಮೆ ಅಂತಲೇ ಹೇಳ್ಬೋದು. ನನ್ನ ಫೇವ್ರೆಟ್ ಆನೆ ಗುಂಡ. ಕಾಡಾನೆಗಳಲ್ಲಿ ನೋಡೋದಕ್ಕೆ ತುಂಬ ಬಲಿಷ್ಠವಾದ ಆನೆ, ಹೈಟ್ನಲ್ಲಿ ಕಮ್ಮಿ ಇರ್ಬೋದು, ಕರಡಿಗಿಂತ ಬಲಿಷ್ಠವಾದ ಆನೆ ಗುಂಡ. ಅವನನ್ನು ಕ್ಯಾಪ್ಚರ್ ಮಾಡಿದ್ದು ಇದೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಅಭಿಮನ್ಯು ನೇತೃತ್ವದ ಅಭಿಮನ್ಯು ಮತ್ತು ಅರ್ಜುನ, ನಮ್ಮ ಮಹಾರಾಷ್ಟ್ರ ಭೀಮಾ ಕೂಡ ಇದ್ದ ಆ ಕಾರ್ಯಾಚರಣೆಗಳಲ್ಲಿ. ಅಂಡ್ ನಮ್ಮ ಸಾಕನೆ ಭೀಮಾ, ಹರ್ಷ, ಮಹೇಂದ್ರ ಕೂಡ ಇದ್ದ. ಸೊ ಈ ಎಲ್ಲ ಆನೆಗಳು ಕೂಡ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿ ಹಿಡಿದಂಥ ಆನೆನೇ ಗುಂಡ. ಗುಂಡ ಹಿಡಿಯೋದಕ್ಕಿಂತ ಮುಂಚೆ ಮತ್ತೊಂದು ಆನೆನ ಕಾರ್ಯಾಚರಣೆಯಲ್ಲಿ ಹಿಡಿತಾರೆ, ಅದೇ ಮೌಂಟೇನ್ ಅಲಿಯಾಸ್ ಭೀಷ್ಮ. ಈಗ ನಿಮಗೆ ಮೊನ್ನೆ ತಾನೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ಹೇಳಿದೆ. ಸೊ ಬಿ ಗುಂಡ ಹಿಡಿಯೋದಕ್ಕಿಂತ ಮುಂಚೆ ಹಿಡಿದಂಥ ಆನೆ ಮೌಂಟೇನ್. ಮೌಂಟೇನ್ ಆನೆನ ಕ್ಯಾಪ್ಚರ್ ಮಾಡಿ ಅದನ್ನು ದುಬಾರೆ ಕ್ಯಾಂಪಿಗೆ ಕಳಿಸ್ತಾರೆ. ಆ್ಯಂಡ್ ಗುಂಡ ಆನೆನ ರೇಡಿಯೋ ಕಲರ್ ಹಾಕಿ ತಮಿಳುನಾಡು ಬಾರ್ಡ್ರಿಗೆ ಬಿಡ್ತಾರೆ. ಈ ಗುಂಡ ಆನೆ ಮತ್ತು ಮಧುಮಲೈ ಶಂಕರ ಆನೆ, ಈ ಎರಡು ಆನೆಗಳು ಒಂದೇ ಅನ್ನೋದಕ್ಕೆ ಇಲ್ಲಿದ್ದ ಟಿಸ್ಟು. ಸೊ ಮೇನ್ ಆಗಿ ಗುಂಡ ಆನೆನ ತಗೊಂಡೋಗಿ ಬಿಡ್ತಾರೆ. ಯಾವುದು ನಮ್ಮ ಕರ್ನಾಟಕ ಮತ್ತು ತಮಿಳುನಾಡು ಬಾರ್ಡ್ರು ಆ ಜಾಗದಲ್ಲಿ ಬಿಟ್ಟಾಗ ಬಿಟ್ಟು ಬರ್ತಾರೆ. ಇದಾದಮೇಲೆ ಗುಂಡ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಆಮೇಲೆ ತುಂಬ ಜನ ಅನ್ಕೊಂಡಿದ್ದಾರೆ ಈ ಮಧುಮಲೈ ಶಂಕರ್ ಗುಂಡ ಎರಡೂ ಕೂಡ ಒಂದೇ, ಅದು ನಮ್ಮ ಕರ್ನಾಟಕದ ಆನೆ ಅಂತ ಅನ್ಕೊಂಡಿದ್ದಾರೆ. ಆದರೆ ಮಧುಮಲೈ ಶಂಕರೇ ಬೇರೆ, ಗುಂಡನೇ ಬೇರೆ. ಮಧುಮಲೈ ಶಂಕರ್ ಕ್ಯಾಪ್ಚರ್ ಆಗಿದ್ದು ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ. ಆದರೆ ಗುಂಡ ಸೆರೆ ಹಿಡಿಯೋದಕ್ಕಿಂತ ಮುಂಚೆನೆ ಮಧುಮಲೈ ಶಂಕರ್ನ ಸೆರೆ ಹಿಡಿತಾರೆ. ಈಗ ಯಾವ ರೀತಿ ನಮಗೆ ಗುಂಡ ಅಂತ ಹೆಸರಿಟ್ಟಿರ್ತೇವೆ ನಾವು ಸಕಲೇಶ್ಪುರ ಭಾಗದಲ್ಲಿ, ಅದೇ ರೀತಿ ತಮಿಳುನಾಡಲ್ಲಿ ಈ ಮಧುಮಲೈ ಶಂಕರ್ ಆನೆ ಕಾಡಾನೆ ಆಗಿದ್ದಾಗಲೇ ಕೂಡ ಇದಕ್ಕೆ ಶಂಕರ್ ಅಂತ ಹೆಸರಿಟ್ಟಿರ್ತಾರೆ. ಇದು ಕೂಡ ಕೆಲವು ವ್ಯಕ್ತಿಗಳನ್ನ ಕೊಂದಿರುತ್ತೆ. ಅದು ಮುಂಚೆ ಕೋರೆ ಉದ್ದ ಇರುತ್ತೆ, ಸ್ವಲ್ಪ ಉದ್ದ ಇರುತ್ತೆ. ಕ್ಯಾಪ್ಚರ್ ಮಾಡೋ ಟೈಮ್ನಲ್ಲಿ ಕೋರೆನ ಮುರ್ಕೊಂಡಿರುತ್ತೆ. ಮೊದಲು ಕ್ಯಾಪ್ಚರ್ ಮಾಡೋದು ಈ ಶಂಕರ್ ಅನ್ನೋದನ್ನ. ಶಂಕರ್ ಅನ್ನೋದು ಕ್ಯಾಪ್ಚರ್ ಆಗಿ ಒಂದು ಕೇವ ಒಂದು ಮೂರರಿಂದ ನಾಲ್ಕು ತಿಂಗಳಾದ ಮೇಲೆ ಗುಂಡಾನನ್ನ ಕೆರೆ ಸೆರೆ ಹಿಡಿಯೋದು. ಒಟ್ಟಿನಲ್ಲಿ ಈ ಗುಂಡ ಎಲ್ಲಿದ್ದಾನೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಕೂಡ ಗೊತ್ತಿಲ್ಲ. ಬಟ್ ಇನ್ನೊಂದು, ಅದು ಹೆಂಗಪ್ಪ ಹೇಳ್ತೀಯ ನೀನು, ಗುಂಡನೇ ಬೇರೆ ಮಧುಮಲೈ ಶಂಕರನೇ ಬೇರೆ, ಹೆಂಗ್ ಹೆಂಗ್ ಹೇಳ್ತೀಯ ನೀನು ಅಂತ ನಮಗೆ ಕೇಳ್ಬೋದು ನೀವು. ಸೊ ಸ್ನೇಹಿತರೆ, ನಾನು ಇವನ್ನೆಲ್ಲ ಮಾಡಕತ್ತಿ ಯೂಟ್ಯೂಬ್ ವಿಡಿಯೋ ಮಾಡಕತ್ತಿ ಸರಿ ಸುಮಾರು ಮೂರು ವರ್ಷನೇ ಆಯಿತು. ಸೊ ಇವು ಎಲ್ಲ ಆನೆಗಳನ್ನು ಆನೆಗಳ ಬಗ್ಗೆ ಇಂಟ್ರೆಸ್ಟ್ ಬಂದೇ ನನಗೆ ಹತ್ತು ವರ್ಷ ಆಯಿತು. ಆನೆಗಳ ಬಗ್ಗೆ ತಿಳ್ಕೊಳ್ಳೋ ಅಷ್ಟು ಅಷ್ಟು ರೀತಿ ಪ್ರತಿ ಸರಿ ಕೂಡ ನನಗೆ ಯಾವ ಮೊಬೈಲ್ ಇಲ್ಲ ಅಂದ್ರೂ ಕೂಡ ಟಿ ವಿನಲ್ಲಾದರೂ ನೋಡಿ ತಿಳ್ಕೊತಿದ್ದೆ. ಸೊ ಅಷ್ಟು ಇಂಟ್ರೆಸ್ಟ್ ನಮಗೆ ಆನೆಗಳ ಬಗ್ಗೆ. ಸೊ ಏನಪ್ಪ ಅಂದರೆ ಮೇನಾಗಿ ಗುಂಡ ಕ್ಯಾಪ್ಚರ್ ಮಾಡಿದಾಗ ಅವನ ಕಿವಿ ನೋಡ್ಬೇಕಿತ್ತು ನೀವು. ಗುಂಡ ಕ್ಯಾಪ್ಚರ್ ಆದಾಗ ಅವನ ಕಿವಿ ಬಲಗಡೆ ಕಿವಿ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಮೊದಲು ಕ್ಯಾಪ್ಚರ್ ಆಗುತ್ತಲ್ಲ ಮಧುಮಲೈ ಶಂಕರ್, ಆ ಮಧುಮಲೈ ಶಂಕರ್ ಕ್ಯಾಪ್ಚರ್ ಆದಾಗಲೂ ಕೂಡ ಎಡಗಡೆ ಕಿವಿ ನಮ್ಮ ಭೀಮನ ಕಿವಿ ಯಾವ ರೀತಿ ಕಟ್ಟಾಗಿದೆ ಆ ರೀತಿ ಅವನ ಕಿವಿ ಕಟ್ಟಾಗಿದೆ. ಅಂದರೆ ಜಾಸ್ತಿ ಕಿವಿ ಕಟ್ಟಾಗಿದೆ. ಎಕ್ಸಾಂಪಲ್ ಈಸಿಯಾಗಿ ಅರ್ಥ ಆಗಬೇಕು ಅಂದರೆ, ಗುಂಡನದ್ದು ಬಲಗಡೆ ಕಿವಿ ಸ್ವಲ್ಪ ಕಟ್ಟಾಗಿದೆ, ಈ ಶಂಕರನ ಆನೆ ಇದೆಲ್ಲ ಆ ಶಂಕರ ಆನೆದು ಎಡಗಡೆ ಕಿವಿ ಜಾಸ್ತಿ ಕಟ್ಟಾಗಿದೆ. ಇಷ್ಟೇ ಸಾಕು ಡಿಫ್ರೆನ್ಸು, ತುಂಬ ಏನು ಡಿಫ್ರೆನ್ಸ್ ಏನು ಬೇಡ. ಕೋರೆ ವಿಚಾರಕ್ಕೆ ಬಂದರೆ ಗುಂಡನ ಕೋರೆ ಹಿಡಿಯುವಾಗ ಯಾವ ರೀತಿ ಇತ್ತು ಅದೇ ರೀತಿ ಇದೆ, ಅಂದರೆ ಯಾವುದೇ ರೀತಿ ಡ್ಯಾಮೇಜ್ ಆಗಿರಲಿಲ್ಲ. ಶಂಕರ ಆನೆ ಮುಂಚೆನೇ ಕ್ಯಾಪ್ಚರ್ ಮಾಡ್ತಾರೆ, ಅದನ್ನು ಕ್ಯಾಪ್ಚರ್ ಆದಾಗ ಆ ಕೋರೆ ಮುರಿದೋಗಿರುತ್ತೆ. ಮುರಿದು ಆದಮೇಲೆ ಅದನ್ನು ಕ್ರಾಲಿಗೆ ಹಾಕ್ತಾರೆ. ಅದಾದಮೇಲೆ ನಮ್ಮ ಗುಂಡನ್ನು ಸಕಲೇಶ್ಪುರ ಭಾಗದಲ್ಲಿ ಅಭಿಮನ್ಯು ಅರ್ಜುನ ಈ ಎರಡು ಆನೆಗಳ ನೇತೃತ್ವದಲ್ಲಿ ಹಿಡಿದು ಕಾಡಾನೆ ಅದನ್ನು ರೇಡಿಯೋ ಕಲರ್ ಹಾಕಿ ತಮಿಳ್ನಾಡು ಬಾಡಿಗೆ ಬಿಡ್ತಾರೆ. ಸೊ ಒಟ್ಟಿನಲ್ಲಿ ನಿಮಗೆ ಚಿಕ್ಕ ಮಾಹಿತಿನ ಹೇಳ್ಕೊಟ್ಟೆ. ಯಾಕೆಂದ್ರೆ ಗುಂಡ ಬಲಿಷ್ಠವಾದ ಆನೆ. ಮಧುಮಲೈ ಶಂಕರು ಈಗ ಬರ್ತಾ ಬರ್ತಾ ಅಂದ್ರೆ ಫಿಸಿಕಲಿ ಫಿಟ್ನೆಸ್ ಆಗಿರ್ಬೋದು, ಆದರೆ ಗುಂಡ ಕಾಡಲ್ಲಿದ್ದಾಗಲೇ ತುಂಬಾ ಸ್ಟ್ರಾಂಗ್ ಆನೆ. ಮಧುಮಲೈ ಶಂಕರ್ ಹಿಡಿಬೇಕಾದ್ರೆ ತುಂಬಾ ತೆಳ್ಳಗಿತ್ತು ಆನೆ. ಸೊ ನಾನು ಕೂಡ ನಿಮಗೆ ಫೋಟೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಸೊ ನೀವು ನೋಡಿರ್ಬೋದು. ಸೊ ಆದರೆ ನಮ್ಮ ಗುಂಡ ಏನಲ್ಲ, ಗುಂಡನ ಗತ್ತೆ ಬೇರೆ. ಮಧುಮಲೈ ಶಂಕರು ಸ್ವಲ್ಪ ತಲೆನ ಎತ್ತಿ ನಡೆಯುವಂಥ ಆನೆ, ಗುಂಡ ತಲೆ ತಗ್ಗಿಸಿ ನಡೆಯುವಂಥ ಆನೆ. ಅಂದರೆ ತುಂಬ ಬಲಿಷ್ಠವಾದ ಅಂತ ಆನೆ ನಮ್ಮ ಗುಂಡ. ಸೊ ನನ್ನ ಫೇವ್ರೇಟ್ ಆನೆ ಅಂತಲೇ ಹೇಳ್ಬೋದು. ಹೈಟಲ್ಲಿ ಕಮ್ಮಿ ಇರ್ಬೋದು, ನಮಗೆ ಏನೇ ಇದ್ರೂ ಕೂಡ ಮೀಟ್ರು ಮತ್ತು ಅದ್ರ ಸ್ವಭಾವ, ಅದರ ದೇಹ ನೋಡಿ ತುಂಬ ಇಷ್ಟ ಆಗ್ತವೆ ಎಲ್ಲ ಆನೆಗಳು ಕೂಡ. ಸೊ ಅದೇ ರೀತಿ ಗುಂಡ ಆನೆನೇ ಬೇರೆ, ಮಧುಮಲೈ ಶಂಕರ್ ಆನೆನೇ ಬೇರೆ. ಸೊ ಈ ವಿಡಿಯೋದಲ್ಲಿ ನನ್ನ ಪ್ರಕಾರ ಕ್ಲಾರಿಟಿ ಸಿಕ್ತು ಅಂತ ಹೇಳ್ತೀನಿ. ಸೊ ತುಂಬ ಜನ ಇದನ್ನು ಗುಂಡ ಅಂತ ವಿಡಿಯೋದಲ್ಲಿ ಹಾಕಿರೋದು ನೋಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಅಂದ್ ಯೂಟ್ಯೂಬಲ್ಲಿ ತುಂಬ ಜನ ಹಾಕಿರೋದು ನೋಡಿದ್ದೀನಿ. ಸೊ ನನ್ನ ಪ್ರಕಾರ ಕ್ಲಾರಿಟಿ ಕೊಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಕೊಟ್ಟಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕೀಪ್ ವಾಚಿಂಗ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದ.